ನಮಸ್ತೆ ನನ್ನ ಪ್ರಿಯ ಬಾಂಧವರೇ, ನಮ್ಮ Padmavathi channel ಗೆ ಸ್ವಾಗತ. ಬಾಂಧವರೇ, ಇವತ್ತು ನಾವು ನೋಡ್ತಿರೋ ಅಂಥದ್ದು ಕೆಲವು ದುಷ್ಟಶಕ್ತಿಗಳನ್ನ ನಾಶ ಮಾಡೋ ಅಂಥದ್ದು. ಈ ಭೂತ ಪ್ರೇತಗಳು, ದೆವ್ವಗಳು ಅಂತ ಏನು ಹೇಳ್ತೀವಿ, ಆ ಮನುಷ್ಯನಿಗೆ ಅವು ಹಿಡ್ಕೊಂಡು ಭಾಳ ತೊಂದರೆ ಕೊಡ್ತಿರ್ತವೆ, ಭಾಳ ಭಾಳನೇ ಹಿಂಸೆ ಕೊಡ್ತಿರ್ತವೆ. ಅಂಥವ್ರಿಗೆ ಈ ಒಂದು ವಿಡಿಯೋ ಇದು. ಸಾಕಷ್ಟು ಜನ ಹೇಳ್ತಿರ್ತೀರ, ಅಮ್ಮ ಅಮಾವಾಸ್ಯೆ ಹುಣ್ಣಿಮೆ ಹತ್ರ ಆಗ್ತಿದ್ದಂಗೆ ನನಗೆ ಸ್ಟಾರ್ಟ್ ಆಗುತ್ತೆ, ಕಾಲು ಕೈಯೆಲ್ಲ ಕತ್ತರಿಸಂಗೆ ಆಗುತ್ತೆ, ಕೆಲಸ ಮಾಡೋಕ್ಕೆ ಮನಸ್ಸು ಬರೋದಿಲ್ಲ, ಬರೀ ಮಲ್ಕೊಂಡಿರಬೇಕು ಮಲ್ಕೊಂಡಿರಬೇಕು ಅನಿಸುತ್ತೆ. ಅದು ಮನೇಲಿ ಹೇಳ್ಕೊಂಡ್ರು ಯಾರೂ ನಂಬಲ್ಲ, ಸುಮ್ಮನೆ ನಾಟಕ ಆಡ್ತಿದ್ದಾರೆ, ಕೆಲ್ಸಕ್ಕೆ ಹೋಗಬೇಕು ಕೆಲಸ ಮಾಡಬೇಕು ಅಂತ ಅಂದ್ಬಿಟ್ಟು. ಅದು ಯಾಕೆಂದರೆ ಸ್ತ್ರೀ ಆಗಿರ್ಬೋದು ಪುರುಷ ಆಗಿರ್ಬೋದು, ಅದು ಯಾರಿಗಾರು ಬರುತ್ತೆ. ಮಕ್ಕಳಲ್ಲಿ ಕೂಡ ಇದು ತೊಂದರೆ ಇರುತ್ತೆ, ಕೆಲವೊಂದು ಮಕ್ಕಳಲ್ಲಿ ಕೂಡ. ಹಾಗಾಗಿ ಇದು ಅವರು ನೋವು ಪಾಪ ಅವ್ರಿಗೆ ಗೊತ್ತಿರುತ್ತೆ. ಅವ್ರಿಗೇನು ಅಂದರೆ ಆ ಥರ ಹತ್ತಿರ ಆದಾಗೆಲ್ಲ ಅವ್ರಿಗೆ ದೇಹ ಪೂರ್ತಿ ಒಂದು ಮಾಂಸನ ಕತ್ತರಿಸಿ ಕತ್ತರಿಸಿ ಹಾಕೋಷ್ಟು ನೋವಾಗ್ತಾ ಇರುತ್ತೆ. ಅವ್ರಿಗೆ ಯಾವುದೇ ಕೆಲಸ ಮಾಡೋ ಮನಸ್ಸಿರೋದಿಲ್ಲ. ಅವು ಏನು ಸುಮ್ಮನೆ ಹೋಗಬೇಕು, ಹೊಚ್ಕೊಂಡು ಮಲ್ಕೋಬೇಕು ಮಲ್ಕೋಬೇಕು ಇದೇ ಅವ್ರಿಗೆ ಬರುತ್ತೆ ಅದು ಹೊತ್ತು ನಾನು ಎದ್ದು ಕೆಲಸ ಮಾಡಬೇಕು ಅನ್ನೋಕ್ಕೆ ಅದು ಬಿಡಲ್ಲ ಅವ್ರನ್ನ. ಪಾಪ ಅವ್ರದ್ದು ಅವ್ರ ತಪ್ಪಲ್ಲ, ಇದು ಅರ್ಥ ಮಾಡ್ಕೊಳ್ಳೋರು ಗೊತ್ತಾಗುತ್ತೆ. ಅದು ಪಾಪ ಅವ್ರು ಅನುಭವಿಸ್ತಾರಲ್ಲ, ಆ ನೋವು ಅವ್ರಿಗೆ ಏನು ಅನ್ನೋದು ಗೊತ್ತಿರುತ್ತೆ ಪಾಪ. ಅಂಥವ್ರಿಗಾಗಿ ಇಂಥ ಒಂದು ಚಿಕ್ಕದಾಗಿ ಸಿಂಪಲ್ಲಾಗಿ ನೀವು ಮಾಡಿಕೊಂಡ್ರೆ ಅದು ನಿಮಗೆ ಆ ಒಂದು ದುಷ್ಟಶಕ್ತಿಯಿಂದ ನಿಮಗೆ ಬಿಡುಗಡೆ ಆಗುತ್ತೆ. ಅದಕ್ಕಾಗಿ ನೋಡಿ, ಈ ಮಂತ್ರನ ನೀವು ಸಿದ್ಧಿ ಮಾಡ್ಕೋಬೇಕು. ಮಂತ್ರನ ಒಂದು ಅಮಾವಾಸ್ಯೆ ದಿವಸನೋ ಒಂದು ಆ ಒಳ್ಳೆಯ ದಿವಸದಲ್ಲಿ ನೀವು ಇದನ್ನು ಅಮಾವಾಸ್ಯೆ ಅಥವಾ ಭಾನುವಾರ ಗುರುವಾರ ಈ ಥರ ಒಂದು ಒಳ್ಳೆಯ ದಿವಸದಲ್ಲಿ ನೀವು ಈ ಮಂತ್ರನ ಸಿದ್ಧಿ ಮಾಡಿಕೊಂಡು, ಇದೇನು ಭಾಳ ಚಿಕ್ಕದಾಗೇನೆ ಭಾಳ ದೊಡ್ಡದಾಗೇನಿಲ್ಲ ನಿಮಗೆ. ಮಂತ್ರ ನೀವು ಸ್ವಲ್ಪ ಸಿದ್ಧಿ ಮಾಡ್ಕೊಂಬಿಟ್ರೆ ನೀವು ಫಾಸ್ಟಾಗಿ ಹೇಳ್ಕೊಬೋದು. ಅಂದರೆ ನೀವು ಅವತ್ತೇ ನೋಡಿ ಅವತ್ತೇ ಹೇಳ್ಕೊಳ್ತೀವಿ ಅಂದರೆ ಹಾಗಲ್ಲ. ಇಂಥದನ್ನೆಲ್ಲ ನೀವು ಬರೆದು ಒಂದು ಡೈರಿ ಒಳಗಡೆ ದಿನ ಒಂದು ಒಳ್ಳೆಯ ದಿವಸದಲ್ಲಿ ನೀವು ಆ ಮಂತ್ರನ ಹೇಳ್ತಾ ಹೇಳ್ತಾ ನೀವು ಕಾರ್ಯ ಮಾಡೋ ದಿವಸ ಅವಾಗ ನಿಮಗದು ಭಾಳ ದೊಡ್ಡದು ಅನಿಸಲ್ಲ. ಯಾಕೆಂದರೆ ಬಾಯಿ ಚೆನ್ನಾಗಿ ತಿರುಗುತ್ತೆ, ಆವಾಗ ಮಂತ್ರ ಕೂಡ ನಿಮ್ಗೆ ಈಸಿಯಾಗಿ ನಿಮಗೆ ಬರುತ್ತೆ. ನೀವು ಏನು ಮಾಡ್ತೀರಾ, ಇವತ್ತು ತೋರಿಸ್ದಾಗ ಇವತ್ತಿಗಷ್ಟೇ ನೀವು ಇದು ಮಾಡ್ಕೊಳ್ತೀರಾ, ಮಾ ಮತ್ತೆ ಅದು ಯಾವ್ದಾದ್ರು ನೀವು ಕಾರ್ಯ ಮಾಡಬೇಕಾದ್ರೆ ಅದನ್ನು ತೊಗೋಬೇಕಾದ್ರೆ ನಿಮಗೆ ಆ ಮಂತ್ರಗಳು ಹೊರಡ್ಸೋಕ್ಕಾಗಲ್ಲ, ಮಂತ್ರಗಳನ್ನ ತಿರುಗಿಸಿ ನಿಮ್ಗೆ ಹೇಳೋಕ್ಕೆ ಕಷ್ಟ ಆಗುತ್ತೆ. ಹಾಗಾಗಿ ಇದನ್ನೆಲ್ಲ ನೀವು ಒಂದು ಡೈರಿಲಿ ಬರೆದಿಕ್ಕೊಂಡು ದಿನಾ ಸಿದ್ಧಿ ಮಾಡ್ಕೊಳ್ಳಿ, ಒಳ್ಳೆ ದಿನದಲ್ಲಿ ಸಿದ್ಧಿ ಮಾಡಿ ಇಟ್ಕೊಳ್ಳಿ. ಇದನ್ನು ಮುಂದಕ್ಕೆ ಇದು ನಿಮ್ಮ ಕೆಲ್ಸಕ್ಕೆ ಬರುತ್ತೆ. ಅವತ್ತೇ ಕೆಲಸಕ್ಕೆಲ್ಲ ಏನಪ್ಪ ಇಲ್ಲಿ ಅಂತಂದರೆ ಅವ್ರಿಗೇನು ಅಂದರೆ ಅವತ್ತಿಗೆ ಅವತ್ತೇ ಕೆಲಸ ಆಗಬೇಕು. ಆ ಥರ ಮಾಡಿದಾಗೆ ಮುಂದಕ್ಕೆ ಏನಾದ್ರು ಆದಾಗ ಏನು ಮಾಡ್ತೀರಾ ಆವಾಗ? ಇಂಥದ್ದು ಮತ್ತೆ ನಿಮ್ಗೆ ಸಿಕ್ಕಲ್ಲ. ಇದು ನಮಗೆ ಯಾವಾಗ ಒಂದು ಅಂಥದ್ದು ಕೊಡಬೇಕು. ಯಾಕಂದರೆ ಕೆಲವೊಂದು ಕಾಲ್ಗಳು ಬಂದಾಗ ಆ ಫೋನ್ ಕಾಲ್ಗಳಲ್ಲಿ ಹೇಳ್ತಿರ್ತಾರೆ, ಅದು ಯಾವುದು ಜಾಸ್ತಿ ಫೋನ್ ಕಾಲು ಅಥವಾ ಒಂದು ಕಾಮೆಂಟ್ ಬಾಕ್ಸಲ್ಲಿ ಹಾಕ್ತಾಗೋ ಅವಾಗ ಅದು ನಮಗೆ ಕೊಡಬೇಕು ಅನಿಸುತ್ತೆ. ಇದು ಸಾಕಷ್ಟು ಬಂದಿರೋದ್ರಿಂದ ನಾನು ಇದನ್ನು ಇವತ್ತು ಪರಿಹಾರ ಮಾಡ್ಕೊಳ್ಳೋ ಅನ್ನೋ ಉದ್ದೇಶಕ್ಕೆ ಈ ಭೂತ ಪ್ರೇತಗಳದ್ದು ನಾನು ಕೊಡ್ತಾ ಇದ್ದ ದುಷ್ಟಶಕ್ತಿಗಳ ಓಡಿಸೋದು ಹೇಗೆ ಅನ್ನೋದು ಕೊಡ್ತಾಯಿದ್ದೀನಿ. ಇದಕ್ಕೇನು ಬೇಕಾಗುತ್ತೆ, ಈ ಮಂತ್ರನ ನೀವು ಹೇಳ್ಕೊಂಡು ಸಿದ್ಧಿ ಮಾಡಿ ಆದಮೇಲೆ ಮಂತ್ರನ ಒಂದು ಒಂದು ಮುಷ್ಟಿ ಮಣ್ಣನ್ನು ತಗೋಬೇಕು. ಯಾವ ಮಣ್ಣಾದರೂ ಪರವಾಗಿಲ್ಲ, ಅದರಲ್ಲಿ ಅಮ ಇದು ಸ್ಮಶಾನದ್ದು ಮಣ್ಣಾದರೆ ಒಳ್ಳೆಯದು, ಸಿಕ್ಕಲಿಲ್ಲ ಅಂದರೆ ಪರವಾಗಿಲ್ಲ, ಯಾವುದಾದ್ರೂ ಒಂದು ಮಣ್ಣು ಒಂದು ಹಿಡಿ ತಗೊಳ್ಳಿ, ಒಂದು ಮುಷ್ಟಿ ಅಂತ ಏನು ಹೇಳ್ತೀವಿ ಅಥವಾ ಒಂದು ಹಿಡಿ ಅಂತ ಹೇಳ್ತೀವಿ. ಆ ಮಣ್ಣನ್ನು ಕೈಯಲ್ಲಿ ಇಟ್ಕೊಂಡು ಈ ಮಂತ್ರನ ಉಚ್ಚಾರಣೆ ಮಾಡಬೇಕು. ಉಚ್ಚಾರಣೆ ಮಾಡಿ ಇದನ್ನು ನೂರ ಎಂಟು ಮಾಡಬೇಕು. ಮೊದಲು ನಿಮ್ಗೆ ಎಷ್ಟಾರು ಆಗುತ್ತೋ ಅದನ್ನು ಸಿದ್ಧಿ ಆಗೋ ತನಕ, ಅಂದರೆ ನಿಮಗೆ ಫ್ರೀಯಾಗಿ ಹೇಳ್ಕೊಳ್ಳೋ ತನಕನೂ ಇದನ್ನು ಹೇಳ್ಕೊಳ್ಳಿ. ಇದನ್ನು ಮಾಡಬೇಕಾದ್ರೆ ಕಾರ್ಯರೂಪಕ್ಕೆ ತಂದಾಗ ಮಾತ್ರ ನೂರ ಎಂಟು ಸಾರಿ ಇದನ್ನು ಹೇಳ್ಕೊಬೇಕಾ. ನೂರ ಎಂಟು ಸಾರಿ ಹೇಳಿ ಕೈಯಲ್ಲಿ ಏನಿರುತ್ತಲ್ಲ ಆ ಮಣ್ಣನ್ನು ಆ ಮಂತ್ರ ಹೇಳ್ಕೊಂಡು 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 ಏನು ಈ ಒಂದು ತೊಂದರೆ ಅನುಭವಿಸ್ತಿದ್ದಲ್ಲ ಆ ವ್ಯಕ್ತಿ ಮೇಲೆ ಹಾಕೋದ್ರಿಂದ ಆ ವ್ಯಕ್ತಿ ಆ ಇದರಿಂದ ಬಿಡುಗಡೆ ಆಗ್ತಾನೆ, ಅದು ಬಿಟ್ಟು ಓಡೋಗುತ್ತೆ. ಅಂಥ ದುಷ್ಟ ಶಕ್ತಿಗಳು ಎಂಥವೇ ಇದ್ದರೂ ಕೂಡ ಬಿಟ್ಟು ಹೋಗ್ತವೆ. ಇದನ್ನು ಭಾಳ ಫ್ರೀಯಾಗಿ ಕೂಡ ಮಾಡ್ಕೋಬೋದು ನೀವು, ಅಷ್ಟು ಈಸಿಯಾಗಿದೆ. ಇದಕ್ಕೆ ಯಾವುದೇ ಒಂದು ನೋಡಿ ಐದು ಪೈಸದ ಖರ್ಚಿಲ್ಲ ಇಲ್ಲಿ, ಮಣ್ಣಿಗೇನು ದುಡ್ಡು ಕೊಡೋಂಗಿಲ್ಲ. ಎಲ್ಲರೂ ಒಂದಿಷ್ಟು ಮಣ್ಣು ತಂದರೆ ಅಥವಾ ನಿಮ್ಮ ಮನೆ ಮುಂದೆ ಇರೋವಂಥ ಮಣ್ಣು ಒಂದು ಹಿಡಿ ತೊಗೊಂಡ್ರೂ ಸಾಕು. ಅಥವಾ ನೀವು ಯಾವುದಾದ್ರು ಗ್ರಹಣ ಕಾಲದಲ್ಲಿ ಮಾಡಿ ತುಂಬಿಟ್ಕೊಂಡ್ರೂ ನಡೆಯುತ್ತೆ. ಅಂಥ ಸಮಯದಲ್ಲಿ ಅದನ್ನು ಸಿದ್ಧಿ ಮಾಡಿ ಅವ್ರ ಮೇಲೆ ಎಸ್ದಾಗ ಅವ್ರಿಗಿರೋ ಅಂಥ ನೆಗೆಟಿವ್ ಇರುತ್ತೆ ಅಥವಾ ಭೂತ ಪ್ರೇತಗಳು ಏನಿರುತ್ತೆ ಅಥವಾ ಯಾವ್ದಾದ್ರು ದುಷ್ಟಶಕ್ತಿಗಳಿದ್ದರೆ ಅಥವಾ ಮಾಟ ಮಂತ್ರದಿದ್ದರೂ ಕೂಡ ಇದು ಹೋಗುತ್ತೆ. ಕೆಲವು ಮಾಟ ಮಂತ್ರಗಳು ಹೇಗಿರ್ತವೆ ಅಂದರೆ ಅದು ಭೂತ ಚೇಷ್ಟೆ ಥರನೇ ಇರುತ್ತೆ. ಯಾಕೆಂದರೆ ಅದು ಯಾಮಾರಿಸುತ್ತೆ, ಇದು ಗೊತ್ತಾಗಬಾರ್ದು, ಮಾಟ ಮಂತ್ರ ತಂತ್ರ ಅನ್ನೋದು ಗೊತ್ತಾಗಬಾರ್ದು ಅಂತ ಈ ಒಂದು ಭೂತ ಚೇಷ್ಟೆ ಆಗಿ ಕೂಡ ಅದು ತೋರಿಸ್ಕೊಳ್ಳುತ್ತೆ. ಗೊತ್ತಿಲ್ಲದವ್ರಿಗೆ ನಾವು ಇದು ಭೂತ ಚೇಷ್ಟೆ, ದೆವ್ವ ಹಿಡ್ಕೊಂಡಿದೆ, ಭೂತ ಹಿಡ್ಕೊಂಡಿದೆ ಅಂತ ನಾವು ಅಂದ್ಕೊಳ್ತೀವಿ. ಆದರೆ ಅದು ಈ ರೀತಿ ತೊಂದರೆ ಕೊಡ್ತಾ ಇರುತ್ತೆ, ಅದು ಕೂಡ ಇದು ಬರುತ್ತೆ. ನೀವು ಅದನ್ನು ಸಿದ್ಧಿ ಮಾಡ್ಕೊಂಡು ಆ ಪಾಪ ತೊಂದರೆ ಇರೋರನ್ನ ಕೂರಿಸ್ಬಿಟ್ಟು ನೀವು ಅವ್ರನ್ನ ಮುಖದ ಮೇಲೆ ಹೆರ್ಚೋದು, ಅವ್ರ ಮೇಲೆ ಹಾಕ್ತಾ ಇದ್ದಾಗ ಮಂತ್ರ ಹೇಳಿ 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 ನೀವು ಹಾಕ್ತಿದ್ದಾಗ ಅದು ಅದಕ್ಕೆ ಅದು ಬೆಂಕಿ ಥರ ಆಗುತ್ತೆ. ಅದಕ್ಕೆ ಬೆಂಕಿ ಏನೋ ಮೈ ಮೇಲೆ ಸುಡ್ತಾ ಇದೆ ಅನ್ನೋ ಥರ ಆಗುತ್ತೆ. ಆವಾಗ ಅದು ಆವಾಗ ನಾನು ಬಿಟ್ಟು ಹೋಗುತ್ತೆ ಅದು. ವೀಕ್ಷಕರೇ, ಈ ಒಂದು ಸಾಧನೆನ ಸರಿಯಾದ ರೀತಿ ಮಾಡ್ಕೊಳ್ಳಿ. ಇದು ಸಾಕಷ್ಟು ಜನದಲ್ಲಿ ಇದೆ ಇದು. ಈ ದುಷ್ಟ ಶಕ್ತಿಗಳು, ಈ ದುಷ್ಟ ಒಂದು ಭೂತ ಪ್ರೇತಗಳಂತೂ ವಿಪರೀತವಾಗಿದ್ದಾವೆ. ಮೊದಲೆಲ್ಲ ಎಲ್ಲೋ ಅಪರೂಪಕ್ಕೆಲ್ಲೋ ಒಂದು ನೋಡ್ತಾ ಇದ್ವಿ ನಾವು. ಈಗಂತೂ ಇದು ಏನಾಗಿದೆ ಅಂದರೆ ಎಲ್ಲರ ಮೇಲೆ ಹೇಗೆ ಮೊಬೈಲ್ ಇದೆ ಆ ಥರ ಆಗೋಗ್ಬಿಟ್ಟಿದೆ. ಅದು ಕೆಲವ್ರಿಗೆ ತೋರಿಸ್ಕೊಳ್ಳೋದಿಲ್ಲ, ತೋರಿಸಿದ್ಮೇಲೆ ಜಾಸ್ತಿ ಕಾಟ ಕೊಡೋಕ್ಕೆ ಶುರುವಾಗುತ್ತೆ. ಹೆಂಗೂ ಗೊತ್ತಾಗಿದೆಯಲ್ವಾ ಬಿಡು ಅಂದ್ಬಿಟ್ಟು ಅದು ಜಾಸ್ತಿ ಕೊ ಕಾಟ ಕೊಡೋಕ್ಕೆ ಶುರುವಾಗುತ್ತೆ. ಅದನ್ನು ಜಾಸ್ತಿ ಕೆಣಕಬಾರ್ದು, ಕೆಣಕದ ಮೇಲೆ ಅದನ್ನು ಅಲ್ಲಿ ಇಡೋಕ್ಕೆ ಬಿಡಬಾರ್ದು. ಆ ಥರ ಮಾಡ್ಕೊಳ್ಳಿ ಅಂತ ಹೇಳ್ತಾ ಈ ಒಂದು ವಿಡಿಯೋ ನಿಮಗೆ ಇಷ್ಟವಾದರೆ ಲೈಕ್ ಮಾಡಿ, ಶೇರ್ ಮಾಡಿ, ಯಾವುದೇ ಇದ್ರೂ ಇದ್ರ ಬಗ್ಗೆ ಕಾಮೆಂಟ್ ಮಾಡಿ ಅಂತ ಹೇಳ್ತಾ ಇದುವರೆಗೂ ಈ ವಿಡಿಯೋ ಒಂದು ಧನ್ಯವಾದಗಳು ಬಾಂಧವರೇ.